ನಾನು ಸ್ಪರ್ಧೆ ಮಾಡೇ ತೀರ್ತೀನಿ ಅಂತ Sumalatha ಪಟ್ಟು ಹಿಡಿದಿದ್ದಾರೆ. ನಾನ್ ಟಿಕೆಟ್ ಕೇಳ್ತಾ ಇರೋದು ಅಧಿಕಾರಕ್ಕಲ್ಲ, ಅಲ್ಲಿನ ಜನರಿಗೋಸ್ಕರ ಅಂತ ಅವ್ರು ಹೇಳ್ತಾ ಇರೋದು. ತೀವ್ರ ಕುತೂಹಲವನ್ನ ಮೂಡಿಸಿದೆ ಹಾಲಿ ಸಂಸದೆ Sumalatha ಅವರ ನಡೆ. ಬ್ಯಾಕ್ ಟು ಬ್ಯಾಕ್ ಮೀಟಿಂಗು, ಮಾತುಕತೆ ಜೋರಾಗಿ ನಡೆಸ್ತಾ ಇದ್ದಾರೆ. ಯಾರಿಗೆ ಸಿಗತ್ತೆ ಟಿಕೆಟ್? ಕೊನೆ ಕ್ಷಣದವರೆಗೂ ಕಾಯ್ಬೇಕು. ಈಗಲೇ ಹೈ ವೋಲ್ಟೇಜ್ ರಣ ಕಣ ಆಗಿಬಿಟ್ಟಿದೆ mandya ಲೋಕಸಭಾ ಚುನಾವಣೆ. ಹಿಂದೆ ಪಕ್ಷೇತರರಾಗಿ ಸ್ಪರ್ಧೆ ಮಾಡಿ ಸಾಕಷ್ಟು ಮತಗಳನ್ನ ಪಡೆದು ಗೆಲುವನ್ನ ಪಡೆದು ಸಂಸದೆ ಅನ್ನುವಂತಹ ಪಟ್ಟವನ್ನ ಕಟ್ಟಿ ಅಲ್ಲಿನ ಜನ ಏನ್ ಮಾಡ್ತಾ ಇದ್ದಾರೆ? Sumalatha ಅವ್ರ ಸ್ಟ್ರಾಟರ್ಜಿ, ದಳಪತಿಗಳ ಸ್ಟ್ರಾಟರ್ಜಿ ಏನೇ ಇದ್ರು ಜನರ ಸ್ಟ್ರಾಟರ್ಜಿ ಒಂದಿದೆ. ಜನರಿಗೆ ಯಾರು ಬೇಕು ಬೇಡ ಅನ್ನೋದು ಅವ್ರು ಆಲ್ರೆಡಿ ತೀರ್ಮಾನ ಮಾಡಿದ್ದಾರೆ. ನೀವೇನ್ ಹಗ್ಗ ಜಗ್ಗಾಟ ಮಾಡಿ ನೀ ಕೊಡೆ ನಾ ಬಿಡೆ ಅಂತ ಟಿಕೆಟ್ ಪಡ್ಕೊಂಡ್ರು ಕೊನೆಗೆ ನಿಮ್ ಹಣೆ ಬರಹ ಬರೆಯೋದು ಅಲ್ಲಿನ ಮತದಾರರೇ. mandya ಕ್ಷೇತ್ರಕ್ಕೆ ಏನ್ ಮಾಡಿದ್ದಾರೆ ಹಾಲಿ ಸಂಸದೆ ಅನ್ನೋದು ಕೂಡ ದೊಡ್ಡ ಪ್ರಶ್ನೆ ಆಗತ್ತೆ. ಏನು ನಡ್ಡಾ ಅವ್ರ ಜೊತೆಗೆ ಮೀಟಿಂಗ್ ಮಾಡ್ತಾರೆ, ಅಮಿತ್ ಶಾ ಅವ್ರ ಜೊತೆಗೆ ಮೀಟಿಂಗ್ ಮಾಡ್ತಾರೆ, ನನಗ್ ಬೇಕೇ ಬೇಕು, ನೀವು ಕೊಟ್ಟಿಲ್ಲ ಅಂದ್ರೆ ನಾನು ಪಕ್ಷೇತರವಾಗಿ ನಿಲ್ತೀನಿ ಅಂತ. ನಿಲ್ಲಿ, ಹಾಗಾದ್ರೆ ಇಷ್ಟೆಲ್ಲ ಕಸರತ್ತು ಮಾಡೋ ಅವಶ್ಯಕತೆನೇ ಇಲ್ಲ. ದಳಪತಿಗಳಿಗೆ ಬೇಕಾದ್ರೆ ಮೈತ್ರಿಯಿಂದ ಅವ್ರು ನಿಂತ್ಕೋತಾರೆ, ನಿಮ್ಗೆ ಅವ್ರು ಕೊಡಲ್ಲ ಅಂದ್ರೆ ಪಕ್ಷೇತರವಾಗಿ ನಿಲ್ತೀನಿ ಅಂದ್ರೆ ನಿಲ್ಲಿ. ಹಿಂದೆ ಯಾವ ತರ ಚುನಾವಣೆಗೆ ಎದುರಿಸಿದ್ರಿ ಎದುರಿಸಿ, ಗೆಲ್ಲೋದು ನಿಮಗೆ ಅಷ್ಟೊಂದು ಮುಖ್ಯ ಆಗಿದ್ದಿದ್ರೆ ನಿಂತ್ಕೊಳ್ಳಿ. ರೆಬಲ್ ಲೇಡಿ ನಾನು ಸ್ಪರ್ಧೆ ಮಾಡೇ ಮಾಡ್ತೀನಿ ಅಂತ ಮುಂದಾಗಿರೋದು ಸಂಸದೆ ಅವರ ನಡೆ ತೀವ್ರ ಕುತೂಹಲಕ್ಕೆ ಕಾರಣ ಆಗಿದೆ. ಈ ಸಭೆ ನಡೆಸಿದ ದಳಪತಿಗೆ ಸ್ವಾಭಿಮಾನಿ ಕೌಂಟರ್. mandya ದಿಂದ ಸ್ಪರ್ಧೆ ಖಚಿತಪಡಿಸಿದ ಬೆನ್ನಲ್ಲೇ ಮೀಟಿಂಗ್ ಅನ್ನ ಕೂಡ ಕರೆದಿದ್ದಾರೆ. ಬೆಂಬಲಿಗರ ಜೊತೆ ಹಾಲಿ ಸಂಸದೆ Sumalatha ಮಾತುಕತೆಗೆ ಮುಂದಾಗಿದ್ದಾರೆ. ನನಗ್ ಬೇಕೇ ಬೇಕು ಟಿಕೆಟ್, ನಾನು ಸ್ಪರ್ಧೆ ಮಾಡೇ ಮಾಡ್ತೀನಿ ಅನ್ನೋದು Sumalatha ಅವರು. ಹಾಗಾಗಿ ಮೋದಿ ಅವರ ಜೊತೆಗೆ, ಅಮಿತ್ ಶಾ ಜೊತೆಗೆ, ನಡ್ಡಾ ಜೊತೆಗೆ ಬ್ಯಾಕ್ ಟು ಬ್ಯಾಕ್ ಮೀಟಿಂಗ್ ಮಾಡ್ತಾ ಇದ್ದಾರೆ. ಹಿಂದೆ ಅವರು ಅಸೆಂಬ್ಲಿ election ಅಲ್ಲೇ BJP ಗೆ ಸೇರ್ಪಡೆ ಆಗ್ತಾರೆ ಅಂತ ಹೇಳಲಾಗ್ತಿತ್ತು. ಬಟ್ ಅವರು ಪಕ್ಷೇತರರಾಗಿ ಸಂಸದೆ ಆದ ಕಾರಣ ಅದಕ್ಕೆ ಆಸ್ಪದ ಇರಲಿಲ್ಲ. ಸೊ ಹಾಗಾಗಿ ಲೋಕಸಭೆಗೆ ನಾನು ಜಾಯಿನ್ ಆಗ್ತೀನಿ ಅಂತ ಹೇಳಿದ್ರು. ಸೊ ಹಾಗಾಗಿ ಈಗ ಕಸರತ್ತು ನಡೆಸ್ತಾ ಇದ್ದಾರೆ. ಇಲ್ಲಿ BJP ಅವ್ರಿಗೂ ಇದೊಂಥರ ದೊಡ್ಡ ಕಗ್ಗಂಟು. ಇತ್ತ ಮೈತ್ರಿ ಮಾಡ್ಕೊಂಡಿದ್ದಾರೆ, ದಳಪತಿಗಳಿಗೆ ಇಲ್ಲ ಅನ್ನೋಂಗಿಲ್ಲ. ಇತ್ತ Sumalatha ಅವ್ರ ಜೊತೆಗೆ ಮಾತುಕತೆ ನಡೆಸ್ತಾ ಇದ್ದಾರೆ. ಒಟ್ಟಾರೆಯಾಗಿ ನಾನಂತೂ ಟಿಕೆಟ್ ಕೊಟ್ರು ಕೊಡ್ಲಿಲ್ಲ ಅಂದ್ರು ಕ್ಷೇತ್ರದಿಂದ ನಿಲ್ತೀನಿ, ಕ್ಷೇತ್ರದ ಜನರು.